Audio Jungle.
Hukkeri taluka ಸ್ವಾಭಿಮಾನಿ ಪ್ಯಾನೆಲ್ ವತಿಯಿಂದ ಅಭ್ಯರ್ಥಿಯಾದ ವಿನಯಗೌಡ ಅಪ್ಪಯ್ಯಗೌಡ ಪಾಟೀಲ್ ಅವರು ಈ ಒಂದು ತೇಜ್ ಪ್ರಭು ವಾಹಿನಿಗೆ ಮೊದಲ ಪ್ರತಿಕ್ರಿಯೆ ನೀಡಿ, ಹದಿನೈದು ಅಭ್ಯರ್ಥಿಗಳು ಗೆಲುವು ಶತಸಿದ್ಧ ಎಂದು ಅವರು ವಾಹಿನಿಯ ಮೂಲಕ ತಿಳಿಸಿರುತ್ತಾರೆ.
ತಾನೇ ಹುಕ್ಕೇರಿ ತಾಲೂಕಾ ಸ್ವಾಭಿಮಾನಿ ರೈತ ಪ್ಯಾನೆಲ್ ಎ ಬಿ ಪಾಟೀಲ್ ಸಾಹೇಬರು ಆಮೇಲೆ ರಮೇಶ್ ಕತ್ತಿ ಸಾಹೇಬರು ಅವರ ನೇತೃತ್ವದಲ್ಲಿ ಹದಿನೈದು ಜನ ನಾವೆಲ್ಲರೂ ಸೇರಿ ಏನಪ್ಪಾ ಅಂತಂದ್ರೆ ನಾಮಿನೇಷನ್ ಫೈನಲ್ ಮಾಡ್ಯಾರ ನಿನ್ನೆ.
ಅದೇ ರೀತಿ ಮತದಾರರಲ್ಲಿ ಕೂಡ ಮನವಿ ಮಾಡಿಕೊಂಡು ಸ್ವಾಭಿಮಾನಿ ಪೆನಲದ ಹದಿನೈದು ಅಭ್ಯರ್ಥಿಗಳಿಗೆ ತಮ್ಮ ಅಮೂಲ್ಯ ಮತ ನೀಡಬೇಕು ಎಂದು ಮನವಿ ಮಾಡಿಕೊಂಡಿರುತ್ತಾರೆ.
ನಾನು ಹುಕ್ಕೇರಿ ತಾಲೂಕಿನ ಎಲ್ಲ ಜನತೆಗೆ ಹಾಗೂ ಎಲೆಕ್ಟ್ರಿಕ್ ಸೊಸೈಟಿ ಮೆಂಬರ್ಸ್ಗೆ ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ಮುಂದೆ ಈ ಎಲೆಕ್ಟ್ರಿಕ್ ಸೊಸೈಟಿ ಸದೃಢ ಮಾಡಿ ಬೆಳಿಬೇಕು, ಆಮೇಲೆ ನಮ್ಮ ತಾಲೂಕಿನಲ್ಲೇ ಇದು ಸದೃಢವಾಗಿ ಉಳಿಬೇಕಂತ ಹೇಳಿ ವಿನಂತಿಸ್ಕೊಳ್ಳುತ್ತಾ ತಮ್ಮ ಅಮೂಲ್ಯವಾದ ಮತವನ್ನು ಎಲ್ಲರೂ ಹದಿನೈದು ಮಂದಿ ನಮ್ಮ ಪ್ಯಾನಲ್ ಅದರ ಹದಿನೈದು ಹದಿನೈದು ಮಂದಿಗೆ ವೋಟ್ ಹಾಕಿ ದಯವಿಟ್ಟು ನಮ್ಮನ್ನ ಅತ್ಯಂತ ಹೆಚ್ಚಿನ ಮತದಿಂದ ಆರಿಸ್ಕೊಡ್ರಂತ ನಾನು ವಿನಂತಿಸ್ಕೊಳ್ತೇನೆ. Majority, it will be landslide. ಅಂದ್ರೆ ನಮಗಿಷ್ಟು ಚೆನ್ನಾಗಿ ಬೆಂಬಲ ಎಲ್ಲ ತಾಲೂಕಿನಲ್ಲಿ ವ್ಯಕ್ತವಾಗಿದೆಪ್ಪ ಅಂತಂದ್ರೆ ಅದು ಶಬ್ದದಲ್ಲಿ ಹೇಳಕ್ಕೆ ಸಾಧ್ಯ ಇಲ್ಲ. ಅದು ನೀವು ಗ್ರೌಂಡ್ ರಿಯಾಲಿಟಿ, ನೀವು ಪತ್ರಕರ್ತರಿದ್ದೀರಿ, ಪತ್ರಕರ್ತರ ಮಾಧ್ಯಮ ಮಾಧ್ಯಮ ವತಿಯಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಗ್ರೌಂಡ್ ರಿಯಾಲಿಟಿ ಮತ್ತು ಜನರ ಭಾವನೆ ಏನೈತಲ್ಲ ತಾವು ಸುದಕ್ಕೆ ಇಡೀ ತಾಲೂಕಾಗ ಇಡೀ ಜಿಲ್ಲಾ ಕೇಳಿಸ್ಬೇಕಂತ ವಿನಂತಿಸ್ಕೊಳ್ತೇನೆ.